ಪಕ್ಷದಲ್ಲಿ ಆಂತರಿಕ ಗೊಂದಲ ಇರೋದು ಸ್ವಾಭಾವಿಕ. ಎಲ್ಲ ಪಕ್ಷದಲ್ಲೂ ಆಂತರಿಕ ಗೊಂದಲಗಳು ಇದ್ದೇ ಇರುತ್ತೆ. ಮುಂದೆ ಇದೇ ಪಕ್ಷ ಮುಳುಗೋಕ್ ಕಾರಣ ಆಗುತ್ತೆ. ಬೆಂಗಳೂರಿನಲ್ಲಿ ಮಾಜಿ ಸಿ ಎಂ ಸದಾನಂದ ಗೌಡರು ಕೊಟ್ಟಿರುವಂತಹ ಹೇಳಿಕೆ ಇದು. ಹೈಕಮಾಂಡ್ ಕೊನೆ ಹಂತದಲ್ಲಿ ಕ್ರಮವನ್ನು ಕೈಗೊಳ್ಳುತ್ತೆ, ಅದನ್ನ ಸ್ಥಳೀಯವಾಗಿ ನಾಯಕರು ಬಗೆಹರಿಸಿಕೊಳ್ಬೇಕು. ಗಮನಿಸ್ತಾ ಹೋಗೋದಾದ್ರೆ ಪಕ್ಷದಲ್ಲಿನ ಆಂತರಿಕ ಕಲಹ ಅಥವಾ ಒಂದಷ್ಟು ವಿಚಾರ, ಗೊಂದಲ ಇದೆಲ್ಲದರ ಬಗ್ಗೆಯೂ ಕೂಡ ಮಾಜಿ ಮುಖ್ಯಮಂತ್ರಿಗಳಾಗಿರುವಂತಹ ಸದಾನಂದ ಗೌಡರು ಮಾತನಾಡಿದರು. ಎಲ್ಲ ಪಕ್ಷದಲ್ಲೂ ಕೂಡ ಆಂತರಿಕ ಗೊಂದಲಗಳು ಇದ್ದೇ ಇರುತ್ತೆ, ಮುಂದೆ ಇದೇ ಪಕ್ಷದ ಮುಳುವಿಗೆ ಕಾರಣವಾಗುತ್ತೆ. ಬೆಂಗಳೂರಿನಲ್ಲಿ ಮಾಜಿ ಸಿ ಎಂ ಸದಾನಂದ ಗೌಡರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಕೆಳಹಂತದ ಕಾರ್ಯಕರ್ತರು ಈ ಜಟಾಪಟಿಯಿಂದ ನೋವು ಅನುಭವಿಸುವಂತಾಗಿದೆ. ಹೈಕಮಾಂಡ್ ಅನ್ನೋ ಶಬ್ದಕ್ಕೆ ಯಾವ ರೀತಿಯ ವ್ಯಾಖ್ಯಾನ ಮಾಡಬೇಕು ಅಂತೇಳಿ ನನಗೆ ಗೊತ್ತಿಲ್ಲ. ಬಿಜೆಪಿ ಹೈಕಮಾಂಡ್ ಆಧಾರಿತ ರಾಜಕೀಯ ಸಂಘಟನೆ ಅಲ್ಲ. ಹಾಗೆಯೇ ರಾಜ್ಯಾಧ್ಯಕ್ಷರ ಆಯ್ಕೆ, ಜಿಲ್ಲಾಧ್ಯಕ್ಷರ ಆಯ್ಕೆ ಇದೆಲ್ಲವೂ ಕೂಡ ನಡೆಯುತ್ತೆ ಎನ್ನುವುದಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಸದಾನಂದ ಗೌಡರು.
ಜಿಲ್ಲೆಯ ಅಧ್ಯಕ್ಷರ ಆಯ್ಕೆ ಮಾಡಬೇಕು. ಜಿಲ್ಲೆಯ ಅಧ್ಯಕ್ಷರ ಅವರೆಲ್ಲ ಆದ ಮೇಲೆ ರಾಜ್ಯದಲ್ಲಿ ಅಧ್ಯಕ್ಷರ ಮಹತ್ವ ಇದೆ, ಸಹಮತ ಇದೆಯಾ ಅಲ್ಲಿ ಸ್ವಾಭಾವಿಕವಾಗಿ ಎಲ್ಲವನ್ನು ನಡೆದೋಗುತ್ತೆ. ಎಲ್ಲಿ ವ್ಯತ್ಯಾಸಗಳಿದೆಯಾ ಸಂವಿಧಾನ ಹೇಳ್ತದೆ ಚುನಾವಣೆ ನಡೀಲಿ ಅಂತ ಹೇಳಿ. ಆಗ ಯಾವುದೋ ಒತ್ತಡಗಳನ್ನು ಹೇರಿ ಮಾಡುವಂಥ ಪ್ರಕ್ರಿಯೆಗಳು ಇದು ಸಂಘಟನೆಗೆ ಅಷ್ಟು ಪೂರಕ. ನೋಡಿ, ನಾವು ಮೊನ್ನೆಂದೀಚೆ ಒಂದು ವಿಶೇಷವಾದಂಥ ಒಂದು ಕಾರ್ಯಾಚರಣೆಗೆ ಪ್ರಾರಂಭ ಮಾಡಿದೆ. ನಮ್ಮ ರಾಷ್ಟ್ರೀಯ ನಾಯಕರು ಹೇಳಿ, ನಮ್ಮ ಪರಿವಾರದ ಹಿರಿಯರು ಹೇಳಿ, ಎಲ್ಲರನ್ನೂ ಒಮ್ಮೆ ಒಟ್ಟಿಗೆ ಸೇರಿ ಮಾತಾಡುವಂಥ ಪ್ರಯತ್ನಗಳನ್ನು ನಾವು ಕಳೆದ ಎರಡು ವರ್ಷಗಳಲ್ಲಿ ಕರ್ನಾಟಕದಲ್ಲಿ ಯಾರು ಯಾರನ್ನು ಕರೆದು ಮಾತಾಡುವಂಥ ಪ್ರಯತ್ನವನ್ನು ಯಾರೂ ಮಾಡಿಲ್ಲ. ಪ್ರತಿಯೊಬ್ಬರು ಕೂಡ ನಾನೇ ಸುಪ್ರೀಂ ಅಂತ ಹೇಳುವಂಥ ರೀತಿಯಲ್ಲಿ ವರ್ತನೆಗಳನ್ನು ಮಾಡಿರುವಂಥದ್ದು ಮತ್ತು ಆ ರೀತಿಯ ವರ್ತನೆಗಳನ್ನು ಮಾಡಿದ ಕಾರಣ ಸಮ್ಮ ಸಾಧಾರಣ ಒಬ್ಬ ಮಟ್ಟದ ಕಾರ್ಯಕರ್ತ ಕೂಡ ನಾನು ಹೇಳಿದ ಹಾಗೆ ನಡಿಬೇಕು ಅಂತ ಹೇಳುವಂಥ ಒಂದು ಭಾವನೆಗಳನ್ನು ವ್ಯಕ್ತಪಡಿಸಿರುವಂಥದ್ದು ಅದು ಸಂಘಟನೆಗೆ ಒಂದು ಮಾರಕ ಆಗುವಂಥದ್ದಾಯಿತು. ನಾನು ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಒಂದು ರೀತಿಯಲ್ಲಿ ನಮ್ಮ ಆಂತರಿಕವಾದಂಥ ಆ ಭಿನ್ನಾಭಿಪ್ರಾಯಗಳು, ಕಾಲೆಳೆಯುವಂಥ ಪ್ರಯತ್ನಗಳೇ ಒಂದು ಕಾರಣ ಅಂತ ಹೇಳುವಂಥದ್ದನ್ನು ನಾವೆಲ್ಲ ನೋಡುವಂಥದ್ದನ್ನು ಕಂಡಿದ್ದೇವೆ. ಇವತ್ತೇನಾಗಿದೆ, ಇದರಿಂದ ಹೊರಗೆ ಬರದಿದ್ದರೆ ಪಕ್ಷಕ್ಕೆ ಉಳಿಗಾಲ ಇಲ್ಲ. ವಿರೋಧ ಪಕ್ಷದವರು ನಮ್ಮನ್ನು ಸೋಲಿಸುವಂಥದ್ದು, ಮತ್ತೊಂದು ಮಾಡುವಂಥದ್ದು, ಅದಕ್ಕೆ ಸವಾಲುಗಳನ್ನು ಹಾಕಿ ನಾವು ಅದನ್ನು ಅದನ್ನು ಮೇಲೆ ಬರುವಂಥ ಕೆಲಸ ಯಾರು ಮಾಡ್ಬೋದು. ಜಿಲ್ಲೆಯ ಅಧ್ಯಕ್ಷರ ಆಯ್ಕೆ ಮಾಡಬೇಕು. ಜಿಲ್ಲೆಯ ಅಧ್ಯಕ್ಷರ ಅವರೆಲ್ಲ ಆದ ಮೇಲೆ ರಾಜ್ಯದಲ್ಲಿ ಅಧ್ಯಕ್ಷರ ಮಹತ್ವ ಇದೆ, ಸಹಮತ ಇದೆಯಾ ಅಲ್ಲಿ ಸ್ವಾಭಾವಿಕವಾಗಿ ಎಲ್ಲವನ್ನು ನಡೆದೋಗುತ್ತೆ. ಎಲ್ಲಿ ವ್ಯತ್ಯಾಸಗಳಿದೆಯಾ ಸಂವಿಧಾನ ಹೇಳ್ತದೆ ಚುನಾವಣೆ ನಡೀಲಿ ಅಂತ ಹೇಳಿ.
ಆಗ ಯಾವುದೋ ಒತ್ತಡಗಳನ್ನು ಹೇರಿ ಮಾಡುವಂಥ ಪ್ರಕ್ರಿಯೆಗಳು ಇದು ಸಂಘಟನೆಗೆ ಅಷ್ಟು ಪೂರಕ. ನೋಡಿ, ನಾವು ಮೊನ್ನೆಂದೀಚೆ ಒಂದು ವಿಶೇಷವಾದಂಥ ಒಂದು ಕಾರ್ಯಾಚರಣೆಗೆ ಪ್ರಾರಂಭ ಮಾಡಿದೆವು. ನಮ್ಮ ರಾಷ್ಟ್ರೀಯ ನಾಯಕರು ಹೇಳಿ, ನಮ್ಮ ಪರಿವಾರದ ಹಿರಿಯರು ಹೇಳಿ, ಎಲ್ಲರನ್ನೂ ಒಮ್ಮೆ ಒಟ್ಟಿಗೆ ಸೇರಿ ಮಾತಾಡುವಂಥ ಪ್ರಯತ್ನಗಳನ್ನು ನಾವು ಕಳೆದ ಎರಡು ವರ್ಷಗಳಲ್ಲಿ ಕರ್ನಾಟಕದಲ್ಲಿ ಯಾರು ಯಾರನ್ನು ಕರೆದು ಮಾತಾಡುವಂಥ ಪ್ರಯತ್ನವನ್ನು ಯಾರೂ ಮಾಡಿಲ್ಲ. ಪ್ರತಿಯೊಬ್ಬರು ಕೂಡ ನಾನೇ ಸುಪ್ರೀಂ ಅಂತ ಹೇಳುವಂಥ ರೀತಿಯಲ್ಲಿ ವರ್ತನೆಗಳನ್ನು ಮಾಡಿರುವಂಥದ್ದು ಮತ್ತು ಆ ರೀತಿಯ ವರ್ತನೆಗಳನ್ನು ಮಾಡಿದ ಕಾರಣ ಸಮ್ಮ ಸಾಧಾರಣ ಒಬ್ಬ ಮಟ್ಟದ ಕಾರ್ಯಕರ್ತ ಕೂಡ ನಾನು ಹೇಳಿದ ಹಾಗೆ ನಡಿಬೇಕು ಅಂತ ಹೇಳುವಂಥ ಒಂದು ಭಾವನೆಗಳನ್ನು ವ್ಯಕ್ತಪಡಿಸಿರುವಂಥದ್ದು ಅದು ಸಂಘಟನೆಗೆ ಒಂದು ಮಾರಕ ಆಗುವಂಥದ್ದಾಯಿತು. ನಾನು ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಒಂದು ರೀತಿಯಲ್ಲಿ ನಮ್ಮ ಆಂತರಿಕವಾದಂಥ ಆ ಭಿನ್ನಾಭಿಪ್ರಾಯಗಳು, ಕಾಲೆಳೆಯುವಂಥ ಪ್ರಯತ್ನಗಳೇ ಒಂದು ಕಾರಣ ಅಂತ ಹೇಳುವಂಥದ್ದನ್ನು ನಾವೆಲ್ಲ ನೋಡುವಂಥದ್ದನ್ನು ಖಂಡಿತ.